ಆ್ಯಕ್ಚುಲಿ ನನ್ನ ಪರ್ಸ್ ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. 1000 ಸಾಲ ಕೊಡ್ತೀರಾ? ನಾಳೆ ವಾಪಸ್ ಕೊಟ್ಬಿಡ್ತೀನಿ.
ಅಷ್ಟೇ ಚಿಂತೆ ಮಾಡ್ತೀರಿ? ತಗೋ 10 ರೂಪಾಯಿ, ಆಟೋಗೆ ಹೋಗಿ ತೊಗೊಂಬರ್ರಿ. ಹೇಳ್ರಿ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನೀವು ಎಷ್ಟು ನಮಸ್ಕಾರ ಮಾಡಿದ್ರು ನಾವು ಉದ್ರಿ ಕೊಡಂಗಿಲ್ಲ, ರೊಕ್ಕ ಕೊಟ್ಟು ಒಯ್ಯಿರಿ.
ನಮಸ್ಕಾರ. ಏ ನೀವು ತಪ್ಪು ತಿಳ್ಕೊಬೇಡ್ರಿ, ನಾವು ರೊಕ್ಕ ಕೊಟ್ಟೆ ಹೋಯ್ತೇವ್ರಿ. ಫಸ್ಟ್ ಟೈಮ್ ಅಂಗಡಿಗೆ ಬಂದಿನಲ್ರಿ, ಅದಕ್ಕೆ ನಮಸ್ಕಾರ ಮಾಡಿದೆ ರೀ.
ಹಾಂ ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ. ಹೇಳಣ್ಣ, ಏನು ಕೊಳ್ಳಿ?
ಅದು ಕೊಡ್ರಿ, ಅದು ಅದು ಅದು
ಅದು ಅದು ಅಂದ್ರೇನು? ಅಲ್ಲಿ ಇಲ್ಲಿ ಪುಡಿ ಐತಿ, ಹಾಲ್ನ್ಯಾಗ ಹಾಕೊಟ್ರೆ ಕುಡಿತೇನ?
ಅದು ಅಲ್ರಿ ಅಣ್ಣ, ಅದು ಅಲ್ರಿ.
ಇವತ್ತು ಅದು ಅಲ್ಲ ಅಂದ್ರೆ ಏನ್ ಬೇಕು? ಈ ಹಾಲು ಅದೇ, ಅದು ಅಲ್ಲ ಇದು ಅಲ್ಲ, ಏನ್ ಬೇಕು ಅದನ್ನ ಹೇಳು.
ಬ್ಯಾಳಿ ಬ್ಯಾಳಿ
ಬ್ಯಾಳಿ ಹೆಸರು ಇಲ್ಲ ಅದಕ್ಕ? ಯಾವ ಬ್ಯಾಳಿ
ಗೊತ್ತಿಲ್ರಿ,
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಥೋ, ಯಾಕೆ ಬರ್ತೀರಿ ಅಂಗಡಿಗೆ?
ತಗೊಳಕ್ರಿ.
ನನಗೆ ಗೊತ್ತಿಲ್ಲ, ನೀವು ತೊಗೊಳಕ್ ಬಂದಿ ಅಂತೇಳಿ. ಏ ರಾಜು ಬಾಯ್ಲಿ, ನೀವು ಬ್ಯಾಳಿ ಹೇಳಿ, ಯಾವ್ಯಾವ ಬ್ಯಾಳಿ ಅದಾವ?
ಬ್ಯಾಳಿ, ಕಡ್ಲಿ ಬ್ಯಾಳಿ, ಚೆನ್ನಿಂಗ್ ಬ್ಯಾಳಿ, ತೊಗರಿ ಬ್ಯಾಳಿ.
ಹೌದಾ?
ಎಷ್ಟ್ ಇಟ್ಕೊಳ್ಳಿ?
2 ಲೀಟ್ರ್ ಕೊಡ್ರಿ.
ಏ ಯಪ್ಪ, ಲೀಟರ್ ಗಟ್ಲೆ ಮಾರಕ್ ಗೊತ್ತಿಲ್ಲ ಮರ, ನಾವು ಕಿಲೋ ಗಟ್ಲೆ ಕೊಡ್ತೇವಿ. ಎಷ್ಟು ಕೊಡ್ಲಿ ಹೇಳು?
ಹಾಂ, 2 ಕೆಜಿ ಕೊಡ್ರಿ.
ಹುಟ್ಟು 2-2 ಕಿಲೋ?
ಹಾಂ, ಒಟ್ಟು 2 ಕೆಜಿ.
ಏ ರಾಜು, 2-2 ಕಿಲೋ ಬ್ಯಾಳಿ ಕಟ್ಟು.
ಅದು ಅದು ರೀ, ಅದು ಅದು ಕೊಡ್ರಿ.
ಹೆಸರೇನು?
ಆನಂದ್ ರೀ.
ನಿನ್ನ ಹೆಸರು ಅಲ್ಲೋ ಮರ, ಸಾಮಾನ್ಯ ಹೆಸರು ಹೇಳು. ನಿನ್ನ ಸಾಲಿ ಕಲ್ಸಕ್ ಗೊತ್ತಿಲ್ಲ ತಂದೆ, ನಾನು ಬಿಗಿರೇಕಿ ಬರ್ತಾವ, ಬಡ ಬಡ ಹೇಳು.
ಅದೇ ಹೇಳಾಕತ್ತೀನಿ ರೀ, ಅದ್ರ ಹೆಸರನ್ನು ಗೊತ್ತಾಗೋಲ್ದು.
ಹೊಸ್ದಾಗ್ ಲಗ್ನ ಆಗಿನ ತಮ್ಮೇನಿ.
ಏನ ಮದ್ವಿನೇ ಆಗಿಲ್ರಿ, ಯಾರು ಹೆಣ್ಣು ಕೊಡ್ಲಾಗ್ಯಾರ. ಅದು ಅದೇನೋ ಮಾಡ್ತಾರ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಪರೋಟ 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 ಹಿಟ್ಟು ಕೊಡ್ರಿ.
ಖತಮ್.
ಏ ತಮ್ಮ, ನಂಬಲ್ಲಿ ಪರೋಟ ಹಿಟ್ಟಿಲ್ಲ, ರೆಡಿಮೇಡ್ ಪರೋಟಾನೇ ಸಿಗ್ತಾವು.
ಹೌದ್ರಿ, ಅದ್ರ ಜೊತೆ ಪಲ್ಯ ಹಚ್ಕೊಟ್ರಿ, ಇಲ್ಲೇ ಒಂದು ತುತ್ತು ಹೊಡೆದ ಹೋಗ್ಬಿಡ್ತೀನಿ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ತಮ್ಮ, ಮದ್ವಿ ಮಾಡೋದು ಅಟ್ಟೆ ನನ್ನ ದಗದ, ಸಂಸಾರ ಮಾಡೋದು ನಿಂದಪ್ಪ ಯಪ್ಪ ದೌಣಾವಧಿ.
ಬಾಯ್ ಬಾಯ್.
ನನ್ನ ಮದ್ವೆ ಮಾಡ್ತಾರ ಮಾಡಿ ಪುಣ್ಯ
ನಡೆ ಆನೇನ ನಡೆ, ಸುಮ್ಮ ಮಾತಿಗೆ ಅಂದ್ರ ಮತ್ತೆ ತಲೆ ಮ್ಯಾಗ ಗೊತ್ತ.
ನಿನಗ ಅದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ.
ನಡಿ ತಗೋ ನಡಿ ಅದನ್ನ.
ಇವತ್ ನೀನ್ ಇರಬೇಕಾಗಿತ್ತು.
ಹೋಲ್ ಬಿಡ್ರಿ, ಭಯಕ್ ಹೋಗ್ಬಿಡ್ರಿ. ಇದೊಂದು 2 ಕೆಜಿ ಕೊಟ್ಬಿಡ್ರಿ.
ಕಿಲೋ ಗಟ್ಲೆ ಕೊಡಲ್ಲ, ಪೀಸ್ ಗಟ್ಲೆ ಕೊಡ್ತೇವಿ.
ಹಾಂ, ಪೀಸ್ ಗಟ್ಟೆ ಕೊಡ್ರಿ. ಇದೊಂದು 2 ಕೆಜಿ ಕೊಡ್ರಿ.
ಡಜನ್ ಗಟ್ಲೆ ಕೊಡ್ತೇವಿ. ನನಗ ಸಿಟ್ಟು ತರಿಸ್ಬೇಡ, ನನ್ನ ಮಾತು ಮೊದ್ಲು ಕೇಳು. ಇದು ಪೀಸ್ ಗಟ್ಲೆ ಕೊಡ್ತೇವಿ, ಇವು ಡಜನ್ ಗಟ್ಲೆ ಕೊಡ್ತೇವಿ, ಇವು ಕಿಲೋ ಗಟ್ಲೆ ಕೊಡ್ತೇವಿ, ಇವು ಲೀಟರ್ ಗಟ್ಲೆ ಕೊಡ್ತೇವಿ. ನೀವು ಹಳ್ಳಿ ಮಿಳ್ಳೆ ನನಗೆ ಸಾಲಿ ಕಲ್ಸಕ್ ಹೋಗ್ಬೇಡ ತಮ್ಮ, ಇಷ್ಟೇ ನಮ್ಮಲ್ಲಿ.
ಯಾವಾಗ ಬಿಡ್ರಿ, ಇದೊಂದು ಪಾಕೆಟ್ ಕೊಟ್ಬಿಡ್ರಿ, ಕಿರಿಕಿರಿ ಬೇಡ. ಟೋಸ್ಟ್
ಏ ನಾನು ಕನ್ನಡದಾಗ ಹೇಳತ್, ನಾ ಇಂಗ್ಲೀಷ್ನಾಗ ಹೇಳತ್ ನಿನಗ ತಿಳಿತ ನಿನಗ?
ಯಾಕ್ರಿ? ಟೋಸ್ಟ್ ಕೇಳಾಗತ್ತೆ, ಪಾಕೆಟ್ ಗಟ್ಟಲೆ ಕೊಡೋದು ಟೋಸ್ಟ್ ಇದನ್ನ.
ನೀನ್ ಕೇಳ್ತದ ನಿನಗ? ಏ ನಿನ್ನ ಏನೋ ನಿನ್ನ ತಲೆ ಐತೆ,
ನಮ್ಮ ಹೋಗ, ನನ್ನ ಅಂಗಡಿ ಕಳಿಸ್ಬೇಡ, ತಿಳಿಯಂಗಿಲ್ಲ ಅಂತ.
ಹೋಗ್ ನಡಿ.
ಕೊಡ್ರಿ ಪಾಕೆಟ್ ಗಟ್ಲೆ. ಇದು ಪಾಕೆಟ್ ಕೊಡ್ರಿ.
ಇದು 20 ರೂಪಾಯಿ.
20 ರೂಪಾಯಿ ಒಂದ್ ಏನ್ರಿ ಅದು?
ಹ್ಞೂ.
ಪಾಕೆಟ್ ಗಟ್ಟಲೆ ಕೊಡಲ್ಲ ಅವು.
ಇನ್ ಯಾಕೆ ಸಿಗ್ತಾರೆ ತಗೋ ಸುಮ್ನೆ. ಏ ರಾಜು ತಗೋರಿ ಇವನು ಹೋಯ್ತು.
ಇಂದ್ರ ಅಣ್ಣ, ನಮ್ಮ ಅವ್ವ ಹೊಡಿತಾಳ, ಮಾಮೂಲು ನಂಗೆ ಯಾಕೆ ಮಾಡಾಕತ್ತಿ? ಸ್ವಲ್ಪ ಗೊತ್ತಿಲ್ಲಾರ್ದವ್ರಿಗೆ ಹೇಳೋಣ, ತಿಳಿಸಿ ಹೇಳ್ಬೇಕು.
ಐತಿಲ್ಲ ಒಳ್ಳೆ ಹೇಳಿದ್ದೇವ್ರಿ ನೀವು.
ಹಿಂಗ್ ಬೈಬಾರ್ದು ಅಣ್ಣ. ನಾಳೆ ನಿನಗೂ ನಿನ್ನ ಮಕ್ಕಳಿಗೆ ಹಿಂಗಾದ್ರೆ ಯಾವ ಮಾಡ್ತೇವಣ್ಣ? ಸ್ವಲ್ಪ ತಿಳಿಸಿ ಹೇಳು.
ರಾಜು ಏನ್ ಸಾಕ್ ಸಾಕ್ ಮಾಡ್ಬಿಟ್ಟು 160 ಗ್ರಾಮ್ ಐತಿ ಪಾವು ಕಿಲೋ ಕೊಡೋದ್ರೆ ಹೆಂಗ ಕೊಡ್ಲಿ? ಹೋಗಪ್ಪ ಹೋಗು, ನಿಮ್ ಮನೆಗೆ ಯಾರೋ ದೊಡ್ಡರಿದ್ರ ಕಳ್ಸೋಗು ಹೋಗು.
ದೊಡ್ಡವ್ರ ಅಣ್ಣ, ನಮ್ಮ ಮನ್ಯಾಗ ನಮ್ಮ ಮಾಯ ಹೇಳಣ್ಣ, ಮನೆ ನಾನು ದೊಡ್ಡವಾಗಿನತ್ತ, ಅದಕ್ಕೆ ನಾನೇ ಬಂದೇನಿ ದೊಡ್ಡವಾಗಿ.
ಅಲ್ಲೋ ನಾ ಏನ್ರ ಒಂದ್ ಹೇಳ, ನೀವು ಒಂದ್ ಹೇಳೇ ಬಿಡ್ತೇನೋ? ಏನ ಗಿರಾಕಿ ನೋಡ್ಲು ನಿಂದ ನೋಡ್ಲು?
ನಂದು ನೋಡು.
ಹೇಳ್ಬಿಡ್ಲೆ. ಬ್ಯಾಟಿಂಗ್ ನಿಮ್ದು ಆಯ್ತು ಹೇಳು. ಬಾಲ್ಕಮ್ ಹೇಳಿ. ಏ ಬಾಲಿ ಹಾಕ್ಲೆ.
ಏ
ಬಾಲ್ ಬಿಡ್ಲಿ, ಬಾಲ್ ಬಿಡು. ಹೋಗಿಲೆ ಪಟ್ಟ ಹೋಗಿಲೆ, ಪಟ್ಟ ಹೋಗಿಲೆ, ಎಲ್ಲಿ ಹೋಗಿಲೆ? ಏ ಜಲ್ದಿ ಹೋಗಿಲೆ, ಜಲ್ದಿ ಹೋಗಿ. ಔಟ್.
ಇವ್ ನೋಡಿ ಜಗ್ನೆ ಬಾಲ್ ಹೋದ ಮರ.
ಬ್ಯಾಟಿಂಗ್ ಸರಿ, ಔಟ್ ಸರಿ. ಏ ಎಟ್ಟು ಹೊಡಿಬೇಕಲ್ಲ?
ಹತ್ತಣ ಹತ್ತು ಹತ್ತು
ಕಡಿಮೆ ಅಣಿ. ಆಯ್ತು ಹಾಕ.
ಬಾಲ್ ಹೊಡಿತು. ಏ ಬಾಲ್ ಹೊಡಿತಿಲ್ಲ ಮನೆ ನೋಡ್ರಿ. ಒಬ್ಬ ಮನೆ ಬಾಲ್ ಹೊಡಿತು.
ಏಯ್ ಹೋಗ್ಬಾರ್ಲೇ, ನಮ್ಮ ತಾಯಿ ಇನ್ನೊಂದು ಬಾಲ್ ಐತಿ. ಎಪಿ ಬಾಲ್ ತಮ್ಮೆ ತಮ್ಮೆ ಹಾಗೆ ನೋಡಗ.
ಓಣ ನಾ ಆಗಲೇ ಹೊಡೆದ ಬಾಲಲ್ಲ ಇದು.
ಅಲ್ಲಲ್ಲ, ಇದು ಅಲ್ಲ, ಬ್ಯಾಡ, ಮನೆಗೆ ಹೋಗ್ಬರ್ರಿ. ಬಾ ಬಾ ಬಾ, ಸಾಕು ಸಾಕು, ಆಟ ಸಾಕು.
ಓಣ ನಾ ಆಗಲೇ ಹೊಡೆದ ಬಾಲ್ ತೋಣ ಆಡ್ಸೋರ್ ಓಣ, ನಾ ಇನ್ನ ಔಟ್ ಇಲ್ಲ ಬಾರ್ ಓಣ.
ಬ್ಯಾಡ, ಮನೆಗೆ ಹೋಗ್ಬರ್ರಿ.
ದೋಸ್ತ
ಹಾಂ ಹೋಗು ಹೋಗು.
ಯಪ್ಪ, I love you, I love you too baby. ನೀನ್ ನೋಡಂಗ ಅನ್ಸಾತದಲ್ಲ, ವಿಡಿಯೋ ಕಾಲ್ ಮಾಡ್ಲಾ ಜರ. ಬರೇ ಹಿಂಗೆ ಮಾಡ್ತಿ ನೋಡುವ ನೀ. ವಿಡಿಯೋ ಕಾಲ್ ಮಾಡಂದ್ರು ಬ್ಯಾಡ ಆಗ್ತಿ. ಆಯ್ತು, ಹೋಲ್ ಬಿಡು. ನಿನ್ ಫೋಟೋದ ಕಳಿಸು, ನೋಡಂಗ ಏನು ನನಗೆ ಭಾಳ ದಿನ ಆಯ್ತು. ಫೋಟೋ ನೋಡು, ಫೋಟೋ ಕಳಿಸು ನಿಂದು.
ನಮ್ಮಾಯಿ ನಮ್ಮಾಯಿ ನಿಮ್ಮಾಯಿ ನಿಮ್ಮಾಯಿ ನಮ್ಮಾಯಿ ನಮ್ಮಾಯಿ. ಹಾಯ್ ದೋಸ್ತ. ದೋಸ್ತ, ನೀರ್ ಯಾಕೆ ಕುಡಿತಾರ?
ನೀರ ಬಾಯಾರಿಕೆ ಆಗಿರ್ತದ, ಕುಡಿತಾರ.
ನೀರ್ ತಿನ್ನಕಲ್ಲ, ಅದು ಕುಡಿತಾರ.
ಬ್ಯಾಳಿ, ಕಡ್ಲಿ ಬ್ಯಾಳಿ, ಚೆನ್ನಾಗಿ ಬ್ಯಾಳಿ, ತೊಗರಿ ಬ್ಯಾಳಿ, ಮತ್ತೆ ಇದ್ರ ಬ್ಯಾಳಿ, ಇಡ್ಲಿ ಬ್ಯಾಳಿ, ಇಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ.
ನಿನ್ ಬ್ಯಾಗ್ರೌಂಡ್ ಹಂಗೆ ಬರ್ತಿರ್ಲಿ.
ಅದು ಅದು ಅಂದ್ರೇನು? ಅಲ್ಲಿ ಇಲ್ಲಿ ಪುಡಿ ಐತಿ, ಹಾಲಿನಾಗ ಪರೋಟಾನೇ ಬರ್ತಾವು.
ಹಾ, ಪರೋಟ ಮಾಡಿದ ಕೊಡ್ತೀರೇನ್ರಿ?
ಹಾ, ಮಾಡ್ಕೊಡ್ತೇವಿ. ಪಲ್ಯ ಕೊಡು ಸಂಗಟ
ಕಟ್ಟ ಹೇಳೋಣ, ತಿಳಿಸಿ ಹೇಳ್ಬೇಕು. ಹಿಂಗ್ ಬೈಬಾರ್ದು ಅಣ್ಣ. ನಾಳೆ ನಿನಗೂ ನಿನ್ನ ಮಕ್ಕಳು ಹಿಂಗಾದ್ರೆ ಯಾವ ಮಾಡ್ತೇವಣ? ಸ್ವಲ್ಪ ತಿಳಿಸಿ ಹೇಳು.
ಕೊಡು. ರಾಜು, ಹೆಂಗ್ ಕೊಡ್ಲು?